Hello friends, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಬೆಳೆ ಪರಿಹಾರ ಹಣ ಏನು ಬಿಡುಗಡೆ ಮಾಡಿದೆ ಸರ್ಕಾರದವರು, ಯಾಕೆ ರೈತರಿಗೆ ಯಾಕೆ ಇನ್ನೂ ಅದು ಜಮಾ ಆಗಿಲ್ಲ ಅನ್ನೋದ್ರ ಬಗ್ಗೆ ಒಂದಷ್ಟು ಕಾರಣಗಳಿರ್ಬೋದು. ಆ ಕಾರಣಗಳು ಏನು ಅನ್ನೋದನ್ನು ನನ್ನ ಮಾಹಿತಿನ ಈ ವಿಡಿಯೋದಲ್ಲಿ ನೀಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಾರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕೇಂದ್ರ ಸರ್ಕಾರದ ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ನಿಧಿಯಿಂದ ಬಿಡುಗಡೆಗೊಂಡಂತಹ ಸುಮಾರು ಮೂರು ಸಾವಿರದ ನಾನ್ನೂರ ಎಪ್ಪತ್ತ ಆರು ಕೋಟಿ ಹಣವನ್ನು ಕರ್ನಾಟಕ ರಾಜ್ಯ ಸರ್ಕಾರದಿಂದ ಘೋಷಣೆಗೊಂಡ ರಾಜ್ಯದ ಎರಡು ಇನ್ನೂರ ಇಪ್ಪತ್ತ್ಮೂರು ತಾಲೂಕುಗಳಿಗೆ ಅರ್ಹತೆ ಉಳ್ಳ ಎಲ್ಲ ರೈತರಿಗೆ ಬರ ಬರಗಾಲ ಪರಿಹಾರವನ್ನು ಜಮಾ ಮಾಡ್ತಾ ಇದ್ದಾರೆ. ಆದರೆ ಹಾವೇರಿ, ದಾವಣಗೆರೆ ಜಿಲ್ಲೆ, ಬಾಗಲಕೋಟೆ, ರಾಯಚೂರು ಜಿಲ್ಲೆಗಳಲ್ಲಿ ಇನ್ನೂ ಸಹ ಸಾವಿರಾರು ರೈತರ ಖಾತೆಗಳಿಗೆ ಇನ್ನೂ ಬರ ಪರಿಹಾರದ ಹಣ ಜಮಾ ಆಗಿಲ್ಲ. ಇದಕ್ಕೆ ಎಷ್ಟೊಂದು ತಾಂತ್ರಿಕ ದೋಷಗಳು ಇರೋದು ಕಂಡು ಬಂದಿದ್ದು, ರೈತರಿಂದ ಯಾವೆಲ್ಲ ತಾಂತ್ರಿಕ ದೋಷಗಳು ಉಂಟಾಗಿ ಈ ರೀತಿ ಬರಗಾಲ ಪರಿಹಾರ ಹಣ ಜಮಾ ಆಗಿಲ್ಲ ಅನ್ನೋದ್ರ ಬಗ್ಗೆ ನಾನಿವಾಗ ಮಾಹಿತಿನ ನೀಡ್ತೀನಿ. ಒಂದಷ್ಟು ಕಾರಣಗಳಿದೆ, ಅದು ಏನಂತ ಹೇಳ್ತಾ ಹೋಗ್ತೀನಿ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಮುಂಗಾರು ಹಂಗಾಮಿನಲ್ಲಿ ಬೆಳೆ ಹಾನಿಯಾದ ಸಮೀಕ್ಷೆಯನ್ನು ಸರಿಯಾದ ರೀತಿಯಲ್ಲಿ ಮಾಡಿಸದೇ ಇದ್ದಲ್ಲಿ ಬರಗಾಲ ಪರಿಹಾರ ಹಣ ನಿಮಗೆ ಜಮಾ ಆಗೋದಿಲ್ಲ. ನೆಕ್ಸ್ಟ್ ಯಾವ ರೀಸನು ಅಂದರೆ, ರೈತರು ತಮ್ಮ ಹೊಲದ ಅಥವಾ ಜಮೀನಿನ ಪಹಣಿ ಪತ್ರಕ್ಕೆ ಎಫ್ ಐ ಡಿ ನಂಬರ್ ಏನಾದರೂ ಲಿಂಕ್ ಮಾಡಿರಬೇಕು. ಇನ್ ಕೇಸ್ ನೀವೇನಾದರೂ ಲಿಂಕ್ ಆಗಿಲ್ಲ, ಲಿಂಕ್ ಮಾಡಿಸಿಲ್ಲ ಅಂದರೂ ಸಹ ನಿಮಗೆ ಹಣ ಜಮಾ ಆಗೋದಿಲ್ಲ. ನೆಕ್ಸ್ಟು, ಪಹಣಿ ಪತ್ರಕ್ಕೆ ಜೋಡಣೆ ಮಾಡಿಸಿರುವ ಬ್ಯಾಂಕ್ ಖಾತೆಗೆ N P C I link ಆಗಿಲ್ಲ ಅಂದರೂ ನಿಮಗೆ ಈ ಒಂದು ಹಣ ಜಮಾ ಆಗೋದಿಲ್ಲ. ಲಿಂಕ್ ಅದನ್ನು ನೀವು ಮಾಹಿತಿನ ತಿಳ್ಕೊಂಡು ನೀವು ಲಿಂಕ್ ಮಾಡಿಸ್ಬೇಕಾಗುತ್ತೆ. ನೆಕ್ಸ್ಟು, ಬ್ಯಾಂಕ್ ಖಾತೆ ಮತ್ತು N P C I link ಒಂದೇ ನಂಬರ್ ಆಗಿರಬೇಕು, ಒಂದೇ ನಂಬರ್ ಆಗಿರಬೇಕು. ಇಲ್ಲ ಬೇರೆ ಬೇರೆ ಆಗಿದೆ ಅಂದರೆ ನಿಮ್ಮ ಒಂದು ಖಾತೆಗೆ ಹಣ ಜಮಾ ಆಗೋದಿಲ್ಲ. ಇದನ್ನು ಸಹ ನೀವು ಚೆಕ್ ಮಾಡಿಕೊಂಡು ಸರಿ ಮಾಡಿಸ್ಕೋಬೇಕಾಗುತ್ತೆ. ನೆಕ್ಸ್ಟು, ಎಫ್ ಐ ಡಿ ನಂಬರ್ಗೆ ನೀಡಿದ ಬ್ಯಾಂಕ್ ಖಾತೆಯು ವರ್ಕ್ ಆಗ್ತಾ ಇರಬೇಕು. ಆಧಾರ್ ಕಾರ್ಡು ಮತ್ತು ಬ್ಯಾಂಕ್ ಖಾತೆ ಹೆಸರು ಮತ್ತು ವಿಳಾಸ ಸಹ ಒಂದೇ ಇರಬೇಕು. ಇಲ್ಲಾಂದರೆ E K Y C success ಆಗಿರೋದಿಲ್ಲ. ಸೊ ಈ ರೀತಿ ಎಲ್ಲ ಒಂದು ರೀಸನ್ಸಿಂದ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಬೆಳೆ ಪರಿಹಾರ ಹಣ ಜಮಾ ಆಗ್ತಾ ಇರೋದಿಲ್ಲ. ಮತ್ತು ನಿಮ್ಮ ಜಮೀನಿಗೆ ಫ್ರೂಟ್ಸ್ I D ಅನ್ನೋದಿರುತ್ತಲ್ಲ, ಅದು ಕೂಡ ಪಹಣಿ ಪತ್ರಕ್ಕೆಲ್ಲ ಲಿಂಕ್ ಆಗಿರಬೇಕು. ಇಲ್ಲ ಅಂದರೆ ನಿಮ್ಮ ಒಂದು ಹಣ ಜಮಾ ಆಗೋದಿಲ್ಲ. ಇದಷ್ಟು ರೀಸನ್ಸ್ಗಳು, ಕೆಲವೊಂದು ರೀಸನ್ಗಳು ನಿಮ್ಮ ಒಂದು ಹಣ ಜಮಾ ಆಗದಿರೋಕ್ಕೆ ಕಾರಣವೂ ಇರ್ಬೋದು. ಇವನ್ನೆಲ್ಲ ನೀವು ಸರಿ ಮಾಡಿಕೊಂಡು ಏನು ತೊಂದರೆ ಆಗ್ತಿದೆ ಅಂತ ನೀವು ತಿಳ್ಕೊಂಡು ಬ್ಯಾಂಕಲ್ಲಿ ಇಲ್ಲ ಇ ಕೆ ವೈ ಸಿನೋ N P C link ಇದನ್ನೆಲ್ಲ ನೀವು ಸರಿ ಮಾಡ್ಕೊಳ್ಳೋದ್ರ ಮೂಲಕ ನೀವು ಒಂದು ಈ ಬರ ಪರಿಹಾರನ ಪಡ್ಕೋಬೋದು. ಇಷ್ಟೆಲ್ಲ ಮಾಡಿನೂ ನಿಮಗೆ ತೊಂದರೆ ಆಗ್ತಿದೆ ಅಂದರೆ ನೀವು ನಿಮ್ಮ ಹತ್ತಿರದ ಕೃಷಿ ಇಲಾಖೆ ಇಲ್ಲ ತಹಸೀಲ್ದಾರ್ ಆಫೀಸ್ಗೆ ಹೋಗಿ ಏನು ತೊಂದರೆ ಆಗ್ತಿದೆ ಅಂತೆಲ್ಲ ಹೇಳಿದ್ರೆ ಅವರು ನಿಮಗೆ ಸರಿ ಮಾಡಿಕೊಟ್ಟು ಈ ಒಂದು ಬರ ಪರಿಹಾರ ಹಣ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಬರೋ ರೀತಿ ಮಾಡಿ ಕೊಡ್ತಾರೆ. ಈ ಮಾಹಿತಿ ನಿಮಗೇನಾದರೂ ಉಪಯೋಗ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ ಚಾನಲಲ್ಲಿ ಯಾವುದೇ ಒಂದು ಗೌರ್ಮೆಂಟ್ ಸ್ಕೀಮ್ಗಳ ಬಗ್ಗೆ ಒಂದು ಇನ್ಫಾರ್ಮೇಷನ್ ನಾನು ಕೊಡ್ತಾನೆ ಇರ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you for watching.